ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ.ಎ. ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಲ್ಲಿ ಆಡಳಿತ ಕನ್ನಡದಲ್ಲಿ ಈಗಾಗಲೇ ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ನೋಡ್ತಾ ಹೋಗಿದ್ದೇವೆ. ಇವತ್ತು ಅರೆ ಸರಕಾರಿ ಪತ್ರವನ್ನು ತಿಳ್ಕೊಳ್ಳುವ. ಅರೆ ಸರಕಾರಿ ಪತ್ರ ಅಂದರೆ ಏನು, ಅರೆ ಸರಕಾರಿ ಪತ್ರವನ್ನು ಬರೆಯುವಂಥ ಸಂದರ್ಭ ಯಾವಾಗ ಅಂತ ನೋಡ್ಕೊಳ್ತಾ ಹೋಗುವ. ಅರೆ ಸರಕಾರಿ ಪತ್ರದ ಬಗ್ಗೆ ಗೊತ್ತಿರಲಿ, ತುಂಬ ರಿಪೀಟಾಗಿ ಬಂದಿರುವಂಥ ಪ್ರಶ್ನೆ ಅಲ್ಲ, ಆದರೂ ಕೂಡ ಅರೆ ಸರಕಾರಿ ಪತ್ರದ ಬಗ್ಗೆ ನಿಮಗೆ ಅದರ ವಿಷಯ ಏನು ಅಂತ ಗೊತ್ತಿರಲಿ. ಅರೆ ಸರಕಾರಿ ಪತ್ರ. ಸರಕಾರಿ ಪತ್ರಗಳಿಗೆ ಒಂದು ನಿರ್ದಿಷ್ಟ ಚೌಕಟ್ಟು ಇದೆ. ಔಪಚಾರಿಕ ಚೌಕಟ್ಟನ್ನು ಸಡಿಲಿಸಿ ವೈಯಕ್ತಿಕ ಭಾವ ಮತ್ತು ರೂಪ ಕೊಟ್ಟು ಸರಕಾರಿ ಕಾರ್ಯದ ಬಗೆಗೆ ಒಬ್ಬ ಸರಕಾರಿ ಅಧಿಕಾರಿ ಇನ್ನೊಬ್ಬ ಸರಕಾರಿ ಅಧಿಕಾರಿಗೆ ಅಥವಾ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗೆ ಅಥವಾ ಖಾಸಗಿ ವ್ಯಕ್ತಿಗೆ ಆತ್ಮೀಯವಾದ ರೀತಿಯಲ್ಲಿ ಪತ್ರ ಬರೆಯುತ್ತಾನೆ. ಅಂತಹ ಪತ್ರವು ಸರಕಾರಿ ಪತ್ರವಾಗುತ್ತದೆ. ಅಂದರೆ ಸರಕಾರಿ ಅಥವಾ ಅಧಿಕೃತ ವಿಷಯಗಳನ್ನು ಖಾಸಗಿ ರೂಪದಲ್ಲಿ ಬರೆಯುವ ಪತ್ರವನ್ನು ಅರೆ ಸರಕಾರಿ ಅಥವಾ ಅರೆ ಅಧಿಕೃತ ಅಥವಾ ಅರ್ಧ ಅಧಿಕೃತ ಪತ್ರ ಎಂದು ಕರೆಯಲಾಗುತ್ತದೆ. ಇಂಗ್ಲೀಷ್ನಲ್ಲಿ ಡೆಮಿ ಅಫಿಷಿಯಲ್ ಲೆಟರ್ ಅಥವಾ DO letter ಅಂತ ಹೇಳ್ತಾರೆ. ಅರೆ ಸರಕಾರಿ ಪತ್ರ ಅಂದರೆ ಸ್ವಲ್ಪ ಅದು ಸರಕಾರಿ ಪತ್ರದ ರೀತಿಯಲ್ಲಿರ್ತದೆ, ಇನ್ನು ಸ್ವಲ್ಪ ಅರೆ ಸರಕಾರಿ ಪತ್ರ, ಅರ್ಧ ಸರಕಾರಿ ಪತ್ರದಲ್ಲಿರ್ತದೆ. ಅಂದರೆ ನಾವು ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಳೋದಾದರೆ, ಸರಕಾರಿ ಪತ್ರ ಅಂದರೆ ಸರಕಾರದಿಂದ ಸರಕಾರಿ ಅಧಿಕಾರಿಗಳು ಸರಕಾರಿ ಇಲಾಖೆಗೆ ಮಾತ್ರ ಸರಕಾರಿ ಇಲಾಖೆಗಳಿಗೆ ಹಾಗೆ ಸಾರ್ವಜನಿಕರಿಗೆ ಸರಕಾರಿ ಅಧಿಕಾರಿಗಳಿಂದ ಕಳಿಸಿಕೊಡುವಂಥ ಪತ್ರಗಳಾಗಿರ್ತದೆ. ಆದರೆ ಅರೆ ಸರಕಾರಿ ಪತ್ರಗಳು ಹಾಗಲ್ಲ. ಅರೆ ಸರಕಾರಿ ಪತ್ರಗಳೇನಾಗಿರ್ತದೆ ಅಂದರೆ, ಒಂದು ಕಡೆಯಿಂದ ಸರಕಾರಿ ಅಧಿಕಾರಿ ಇನ್ನೊಬ್ಬ ಸರಕಾರಿ ಅಧಿಕಾರಿಗೆ ಅಥವಾ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗಳಿಗೆ ಅಥವಾ ಖಾಸಗಿ ವ್ಯಕ್ತಿಗೆ ಆತ್ಮೀಯವಾದ ರೀತಿಯಲ್ಲಿ ಬರೆಯುವ ಪತ್ರ, ಸರ್ಕಾರದ ವಿಷಯ ಅಲ್ಲದೆ ಆತ್ಮೀಯ ರೀತಿಯಲ್ಲಿ ಬರೆಯುವಂತಹ ಒಂದು ಪತ್ರ ಕೂಡ ಅರೆ ಸರಕಾರಿ ಪತ್ರ ಅಂತ ಕರೀತಾರೆ. ಈ ಅರೆ ಸರಕಾರಿ ಪತ್ರ ಬರೆಯುವಂತಹ ಸಂದರ್ಭ ಯಾವಾಗ ಅಂತ ನೋಡುವ. ಒಂದು, ಸರಕಾರಿ ಕೆಲಸದ ವಿಷಯದಲ್ಲಿ ಒಂದು ಕಚೇರಿಯ ಅಧಿಕಾರಿಯು ಇನ್ನೊಂದು ಕಚೇರಿಯ ಅಧಿಕಾರಿಗಳ ವೈಯಕ್ತಿಕ ಗಮನ ಸೆಳೆಯಲು ಬಯಸಿದಾಗ ಈ ಒಂದು ಪತ್ರವನ್ನು ಬರೀತಾರೆ. ಎರಡನೇದು, ಕಳುಹಿಸಿರುವ ಪತ್ರಗಳಿಗೆ ಉತ್ತರ ಬಾರದೆ ತುಂಬ ತಡವಾಗ್ತಾ ಇದೆ ಅಂತ ಭಾವನೆ ಉಂಟಾದಾಗ ಅರೆ ಸರಕಾರಿ ಪತ್ರವನ್ನು ಬರೆದು ಕಳಿಸುವಂಥದ್ದು. ಮೂರನೆಯದು, ಅನೇಕ ಔಪಚಾರಿಕ ಸರಕಾರಿ ನೆನಪೋಲೆಗಳು ಹೋದರೂ ಅವಕ್ಕೆ ಉತ್ತರ ಬರದೇ ಇದ್ದಾಗ. ನಾಲ್ಕು, ತುರ್ತು ಸಂದರ್ಭಗಳಲ್ಲಿ ಔಪಚಾರಿಕ ಪತ್ರಗಳನ್ನು ಕಳುಹಿಸಿದರೆ ಕಚೇರಿಯ ವ್ಯವಸ್ಥೆಯಲ್ಲಿ ಸಮಯಕ್ಕೆ ಸರಿಯಾಗಿ ಕೆಲಸ ಆಗಬಾರದು ಎಂದು ಅನಿಸಿದಾಗ. ಐದು, ಸ್ಥಳೀಯ ಸಂಸ್ಥೆಯೊಂದರ ಅಧಿಕಾರಿಯಿಂದ ಅಥವಾ ಖಾಸಗಿ ವ್ಯಕ್ತಿಯಿಂದ ಯಾವುದಾದರೊಂದು ಮಾಹಿತಿ ಬೇಕಾದಾಗ ಅರೆ ಸರಕಾರಿ ಪತ್ರವನ್ನು ಬರೆಯುವಂಥದ್ದು. 6, ಯಾವುದಾದರೊಂದು ಕ್ಷೇತ್ರದಲ್ಲಿ ಸಾಧನೆ, ಪ್ರಶಸ್ತಿ, ಪುರಸ್ಕಾರ, ಬಹುಮಾನ ಪಡೆದ ವ್ಯಕ್ತಿಗೆ ವೈಯಕ್ತಿಕ ಭಾವನೆಯ ಗೌರವವನ್ನು ಸರಕಾರದ ಪರವಾಗಿ ಅಧಿಕಾರಿಗಳಿಗೆ ತೋರಿಸಲು ಬಯಸಿದಾಗ ಅರೆ ಸರಕಾರಿ ಪತ್ರವನ್ನು ಬರೆಯುವಂಥದ್ದು. 7, ಒಬ್ಬ ಅಧಿಕಾರಿಯ ಕೆಲಸದ ಬಗ್ಗೆ ಮತ್ತೊಬ್ಬ ಅಧಿಕಾರಿ ಮೆಚ್ಚುಗೆ ವ್ಯಕ್ತಪಡಿಸಲು ಬಯಸಿದಾಗ ಅರೆ ಸರಕಾರಿ ಪತ್ರವನ್ನು ಬರೆಯುವಂಥದ್ದು. 8, ಒಂದು ಕಚೇರಿಯ ಅಧಿಕಾರಿಯ ಕೆಲಸ ಅಸಮರ್ಪಕವೆನಿಸಿದಾಗ ಅವನ ಮೇಲಾಧಿಕಾರಿ ಅವನನ್ನು ಎಚ್ಚರಿಸಲು ಬಯಸಿದಾಗ ಅರೆ ಸರಕಾರಿ ಪತ್ರವನ್ನು ಬರೆಯುವಂಥದ್ದು. ಇನ್ನು ಕಚೇರಿ, ಇಲಾಖೆಗಳ ನಡುವೆ ಅಧಿಕೃತ ಸರಕಾರದ ವ್ಯವಹಾರ ಆ ಕಚೇರಿಗಳ ಮುಖ್ಯಾಧಿಕಾರಿಗಳಲ್ಲದೆ ಇತರಿಗೂ ತಿಳಿಯಬಾರದು ಎನಿಸಿದಾಗ, ಅಂದರೆ ವಿಷಯದ ಗೌಪ್ಯತೆಯನ್ನು ಕಾಪಾಡಬೇಕಾದಾಗ ಅರೆ ಸರಕಾರಿ ಪತ್ರವನ್ನು ಬರೆಯುವಂಥದ್ದು. ಇನ್ನು ಸಾರ್ವಜನಿಕವಾಗಿ ಪ್ರಕ್ಷುಬ್ಧವಾದ ವಾತಾವರಣ ಸೃಷ್ಟಿಯಾದ ಸಂದರ್ಭದಲ್ಲಿ ನಿಯಂತ್ರಿಸುವ ಉದ್ದೇಶದಿಂದ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬರೆಯುವಂತಹ ಪತ್ರ. ಇಂತಹ ಹಲವಾರು ಸಂದರ್ಭಗಳಲ್ಲಿ ಅರೆ ಸರಕಾರಿ ಪತ್ರಗಳನ್ನು ಬರೆಯಬೇಕಾಗುತ್ತದೆ. ಇದು ಅರೆ ಸರಕಾರಿ ಪತ್ರ ಬರೆಯುವಂತಹ ಸಂದರ್ಭ. ಇನ್ನು ಅರೆ ಸರಕಾರಿ ಪತ್ರದ ರೂಪುರೇಷೆಗಳು ಹೇಗೆ ಮತ್ತು ಅದರ ಮಾದರಿಯ ಬಗ್ಗೆ ಕೂಡ ತಿಳ್ಕೊಳ್ಳುವ. ಅದರ ರೂಪುರೇಷ ಹೇಗೆ ಅಂತ ಹೇಳಿದರೆ, ಅರೆ ಸರಕಾರಿ ಪತ್ರ ಬರೆಯಲು ಅಧಿಕಾರಿಯು ತನ್ನ ಸ್ವಂತ ವಿಳಾಸದ ಪತ್ರವನ್ನೇ, ಲೆಟರ್ ಹೆಡ್ಡನ್ನು ಬಳಸಬೇಕು. ಅಧಿಕಾರಿಯ ಹೆಸರು, ಪದನಾಮ, ವಿಳಾಸ ಮುದ್ರಿತವಾಗಿರುವಂಥ ವಿಳಾಸದ ಪತ್ರ ಇಲ್ಲದಿದ್ದರೆ ಇದೇ ರೀತಿಯಾಗಿ ಪತ್ರವನ್ನು ಬೆರಳಚ್ಚು ಮಾಡಿಸಬೇಕು. ಪತ್ರ ಸಂಖ್ಯೆಯಲ್ಲಿ ಬರೆಯುವ ಪೂರ್ವದಲ್ಲಿ ಅರೆಸರಕಾರಿ ಪತ್ರ ಎಂದು ಬರೆಯಬೇಕು. ಪತ್ರದ ಆರಂಭದಲ್ಲಿ ವಿಳಾಸದಾರ ಹುದ್ದೆ ಮತ್ತು ಕಚೇರಿಯ ವಿಳಾಸಕ್ಕೆ ಬದಲಾಗಿ ನೇರವಾಗಿ ಅವರ ಹೆಸರನ್ನೇ ಸಂಬೋಧಿಸಿ ಬರೆಯಬೇಕು. ಮಾನ್ಯರೇ ಎಂಬುದಕ್ಕೆ ಬದಲಾಗಿ ಪ್ರಿಯ ಶ್ರೀ ರಂಗನಾಥ್ ಅವರೇ, ಆತ್ಮೀಯರಾದ ಶ್ರೀ ಚೇತನ್ ಕುಮಾರ್ ಅವರೇ, ಮಾನ್ಯ ಶ್ರೀ ರಘು ಅವರೇ, ಗೌರವಾನ್ವಿತ ಧರ್ಮರಾಜ್ ಅವರೇ. ವ್ಯಕ್ತಿಯ ಹೆಸರಿನ ಪೂರ್ವ ಪದಗಳು ಆತ್ಮೀಯವಾದ ಗೌರವ ಸೂಚಕ ಪದಗಳ ಬಳಕೆಯಾಗ್ತದೆ. ಇನ್ನು ವಿಷಯ ಉಲ್ಲೇಖಗಳು ಅರೆ ಸರಕಾರಿ ಪತ್ರದಲ್ಲೂ ಇರುತ್ತದೆ. ಪತ್ರದ ಒಕ್ಕಣೆಯಲ್ಲಿ ಸರಕಾರಿ ಅಥವಾ ಅಧಿಕೃತ ವಿಷಯಗಳಿದ್ದರೂ ಬರವಣಿಗೆಯಲ್ಲಿ ವೈಯಕ್ತಿಕತೆಯ ಛಾಪು ಇರಬೇಕಾದುದು ಅಗತ್ಯ. ಪತ್ರವನ್ನು ತಮ್ಮ ವಿಶ್ವಾಸಿ, ತಮ್ಮ ನಂಬುಗೆಯ ಎಂದು ಕೊನೆಗೊಳಿಸಿ ಪತ್ರ ಬರೆಯುವ ಅಧಿಕಾರಿ ತನ್ನ ಸಹಿ ಹಾಕಬೇಕು. ಸಹಿಯ ಕೆಳಗೆ ಸಹಿಯ ಕೆಳಗೆ ಕಂಸದಲ್ಲಿ ಹೆಸರು ಬರೆಯಬಹುದು. ಅಂದರೆ ಅಲ್ಲಿ ಸರಕಾರಿ ಹುದ್ದೆಯನ್ನು ಪದನಾಮ ಬರೆಯುವಂತಿಲ್ಲ. ಪತ್ರದ ಕೆಳ ಎಡಭಾಗದಲ್ಲಿ ವಿಳಾಸದಾರ ಹೆಸರು ಮತ್ತು ವಿಳಾಸವನ್ನು ಬರೆಯಬೇಕು. ಸಾಮಾನ್ಯವಾಗಿ ಅರೆಸರಕಾರಿ ಪತ್ರವನ್ನು ಅಧಿಕಾರಿಯೇ ಸ್ವಹಸ್ತದಿಂದ ಬರೆಯುತ್ತಾನೆ. ಪತ್ರವನ್ನು ಬೆರಳಚ್ಚು ಮಾಡಿಸಬೇಕಾದಲ್ಲಿ ಮಾಡಿಸಿ ಪತ್ರಾರಂಭದಲ್ಲಿ ವಿಳಾಸದಾರ ಅಧಿಕಾರಿಯ ಹೆಸರನ್ನು ಸಂಬೋಧನೆಯ ಬಗೆಯಲ್ಲಿ ಬರೆದು ಪತ್ರದ ಕೆಳ ಎಡಭಾಗದಲ್ಲಿ ವಿಳಾಸದಾರರ ಪೂರ್ಣ ವಿಳಾಸವನ್ನು ಅಧಿಕಾರಿಯೇ ಸ್ವಹಸ್ತಾಕ್ಷರದಲ್ಲಿ ಬರೆದು ಪತ್ರವನ್ನು ತಾನೇ ಮೊಹರು ಮಾಡಿ ಅನಂತರ ಕಚೇರಿಯಲ್ಲಿ ಸಂಬಂಧಪಟ್ಟವರಿಗೆ ಅಂಚೆಗೆ ಹಾಕಲು ನೀಡುತ್ತಾನೆ. ಇನ್ನು ಅರೆಸರಕಾರಿ ಪತ್ರದ ಲಕೋಟೆಯ ಮೇಲೆಯೂ ವಿಳಾಸದಾರರ ಅಧಿಕಾರಿಯ ಸ್ವಂತ ಹೆಸರಿನ ವಿಳಾಸವನ್ನೇ ಬರೆದಿರುತ್ತದೆ. ಹುದ್ದೆಯಲ್ಲಿರುವ ವ್ಯಕ್ತಿಯ ಹೆಸರಿನಲ್ಲಿ ಪತ್ರ ಹೋಗುವುದರಿಂದ ಅಧಿಕಾರಿಗೆ ನೇರವಾಗಿ ಪತ್ರ ತಲುಪುತ್ತದೆ. ತಕ್ಷಣ ಈ ಪತ್ರವನ್ನು ಓದಿ ವಿಷಯ ತಿಳಿದುಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ. ಇವಿಷ್ಟು ಅರೆಸರಕಾರಿ ಪತ್ರದ ರೂಪರೇಷೆಗಳು. ಇನ್ನು ಅದರ ಮಾದರಿಗಳನ್ನು ಕೂಡ ನೋಡಿಕೊಳ್ಳುವ, ಯಾವ ರೀತಿ ಬರ್ತದೆ ಅದರ ಮಾದರಿಗಳು. ಅರೆಸರಕಾರಿ ಪತ್ರದ ಮಾದರಿ ನೋಡಿ, ಇಲ್ಲಿ ಮೊದಲಿಗೆ ಅಧಿಕಾರಿಯ ಹೆಸರು ಮತ್ತು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೆಸರು, ನಂತರ ಅಲ್ಲಿ ಸಂಖ್ಯೆಗಳು, ನಂತರ ಸನ್ಮಾನ್ಯ ಶ್ರೀ ವಿಠಲ್ ರಾವ್ ಅವರೇ ಅಂತ ಬರೆದಿದ್ದಾರೆ. ವಿಷಯದಲ್ಲಿ ಕನ್ನಡ ಅಧ್ಯಾಪಕರ ಹುದ್ದೆ ಖಾಲಿ ಇರುವ ಬಗ್ಗೆ, ಕನ್ನಡ ಅಧ್ಯಾಪಕರ ಹುದ್ದೆ ಖಾಲಿ ಇದೆ, ಆದ್ದರಿಂದ ಅದರ ಬಗ್ಗೆ ಬರೆದಿರುವಂಥದ್ದು. ಉಲ್ಲೇಖ ನಮ್ಮ ಕಚೇರಿಯ ಪತ್ರ. ಉಲ್ಲೇಖಿತ ಪತ್ರವನ್ನು ಇಲ್ಲಿ ನಾನೊಮ್ಮೆ ನಿಮಗೆ ಅದನ್ನು ಓದಿ ಹೇಳ್ತೇನೆ, ನಂತರ ನಿಮಗೆ ಯಾವ ವಿಷಯವನ್ನು ಕೂಡ ಇದರೊಳಗೆ ಬರಿಬೋದು. ಅದೇ ವಿಷಯ ಇರಬೇಕು ಅಂತ ಏನೂ ರೂಲ್ಸ್ ಇಲ್ಲ, ಆದರೆ ಇದು ಮಾತ್ರ ನಿಯಮ ಸರಿಯಾಗಿರಬೇಕು. ಇಲ್ಲಿ ಹೆಸರು, ಅಡ್ರೆಸ್, ಈಗ ಒಂದು ವಿಳಾಸ ಬರೆಯುವಂಥದ್ದು, ಸನ್ಮಾನ್ಯ ಅಂತ ಬರೆಯುವಂಥದ್ದು, ವಿಷಯ, ಉಲ್ಲೇಖ ಇದೆಲ್ಲ ಕೂಡ ಹಾಗೇ ಇರಬೇಕು. ನಂತರ ವಿಳಾಸ ಎಲ್ಲ ನೀವು XXS YYY ಈ ರೀತಿ ಕೂಡ ಬರೆದು ಅಲ್ಲಿ ಬರಿತಾ ಹೋಗ್ಬೋದು. ಇಲ್ಲಿ ಉಲ್ಲೇಖಿತ ಪತ್ರವನ್ನು ದಯವಿಟ್ಟು ಗಮನಿಸಿ. ನಮ್ಮ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರ ಕೆಲಸ ಮಾಡುತ್ತಿದ್ದ ಶ್ರೀ BK Cheluvaraj ಅವರು ದಿನಾಂಕ ಇಷ್ಟರಂದು ನಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಅದು ಅಂಗೀಕಾರವೂ ಆಗಿರುವುದರಿಂದ ಈಗ ನಮಗೆ ಕನ್ನಡ ಅಧ್ಯಾಪಕರಿಲ್ಲದೆ ತುಂಬ ತೊಂದರೆಯಾಗಿದೆ. ಈಗ ಇರುವ ಒಬ್ಬರೇ ಅಧ್ಯಾಪಕರು ಕೂಡ ಅನಾರೋಗ್ಯ ನಿಮಿತ್ತ ಒಂದು ತಿಂಗಳ ಕಾಲ ರಜೆ ಹಾಕಿದ್ದಾರೆ. ಹಾಗಾಗಿ ಈಗ ಕಾಲೇಜಿನಲ್ಲಿ ಕನ್ನಡ ತರಗತಿಗಳೇ ನಡೆಯದೆ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಯಾಗಿದೆ. ಅದೂ ಅಲ್ಲದೆ ವಿದ್ಯಾರ್ಥಿಗಳು ತರಗತಿ ಇಲ್ಲದ ಸಮಯದಲ್ಲಿ ಕಾಲೇಜಿನ ತುಂಬ ಓಡಾಡುತ್ತಾ ಗದ್ದಲ ಮಾಡುವುದರಿಂದ ಇತರ ತರಗತಿಗಳಿಗೂ ತೊಂದರೆ ಆಗುತ್ತಿದೆ. ಹಲವಾರು ವರ್ಷಗಳ ಕಾಲ ಕಾಲೇಜಿನ ಪ್ರಾಂಶುಪಾಲರಾಗಿ ಕೆಲಸ ಮಾಡಿ ಅನುಭವ ಪಡೆದಿರುವ ನಮಗೆ ಕಾಲೇಜಿನಲ್ಲಿ ಅಧ್ಯಾಪಕರಿಲ್ಲದೇ ಇದ್ದರೆ ಆಗುವ ತೊಂದರೆಗಳು ಚೆನ್ನಾಗಿ ತಿಳಿದಿದೆ. ಜೊತೆಗೆ ವಿದ್ಯಾರ್ಥಿಗಳು ಕನ್ನಡ ಕಲಿಯುವುದರ ಬಗ್ಗೆ ತಮಗಿರುವ ಕಾಳಜಿ ನಮ್ಮೆಲ್ಲರಿಗೂ ತಿಳಿದೇ ಇದೆ. ಈ ಹಿಂದೆ ನಾವು ಈ ಕುರಿತು ಬರೆದ ಪತ್ರಗಳು ತಮ್ಮ ಗಮನಕ್ಕೆ ಬಾರದೇ ಇರಲೂಬಹುದು. ಆದ್ದರಿಂದ ದಯವಿಟ್ಟು ಕೂಡಲೇ ಈ ದಿಸೆಯಲ್ಲಿ ಕ್ರಮ ಕೈಗೊಂಡು ಆದಷ್ಟು ಕೂಡಲೇ ಒಬ್ಬ ಕನ್ನಡ ಅಧ್ಯಾಪಕರನ್ನು ಈಗ ನಮ್ಮ ಕಾಲೇಜಿನಲ್ಲಿ ಖಾಲಿ ಇರುವ ಜಾಗಕ್ಕೆ ವರ್ಗಾವಣೆ ಮಾಡಿಕೊಡಬೇಕೆಂದು ಕೋರುತ್ತೇನೆ. ವಂದನೆಗಳು. ತಮ್ಮ ವಿಶ್ವಾಸದ ಸಹಿ, ಬಿ.ಪಿ. ಹಿರೇಮಠ್. ಸನ್ಮಾನ್ಯ ವಿಠಲರಾವ್ ಅವರಿಗೆ, ಆಯುಕ್ತರು, ಕಾಲೇಜು ಶಿಕ್ಷಣ ಇಲಾಖೆ, ಬೆಂಗಳೂರು. ಅವರು ಕಾಲೇಜು ಶಿಕ್ಷಣ ಇಲಾಖೆಗೆ ಬರೆದಿದ್ದಾರೆ ಅಧ್ಯಾಪಕರು, ಯಾಕಂದರೆ ಅಲ್ಲಿ ಅಧ್ಯಾಪಕರಿಲ್ಲ, ಅದರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ ಎನ್ನುವ ಕಾರಣವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಬರಿಬೋದು. ಇಲ್ಲಿ ಯಾವುದೇ ರೀತಿಯ ವಿಷಯವನ್ನು ಕೂಡ ನೀವು ಹಾಕ್ಬೋದು ಇಲ್ಲಿ. ಇದು ಮಾದರಿ ಅರೆಸರಕಾರಿ ಪತ್ರದ ಬಗ್ಗೆ. ಅರೆಸರಕಾರಿ ರೂಪುರೇಷೆಗಳನ್ನು ನೋಡಿದ್ರಿ, ಅರೆಸರಕಾರಿ ಪತ್ರದ ಸಂದರ್ಭಗಳು ಕೂಡ ಈಗ ಗೊತ್ತಾಯಿತು. ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾದಂತಹ ಇನ್ನು ಬರುವಂತಹ ಪ್ರಶ್ನೆ ಅಂತ ಹೇಳಿದರೆ ಅರ್ಜಿ, ನಮೂನೆ ಅರ್ಜಿಗಳು ಅಂತ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅದು. ಅರ್ಜಿಗಳ ನಮೂನೆಗಳನ್ನು ತಿಳಿಸಿ, ಮಾದರಿ ಅರ್ಜಿಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅದರ ಮುಂದಿನ ವಿಡಿಯೋಗಳಲ್ಲಿ ನಾವು ಅದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.